ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಂಡ್ಯ ತಾಲೂಕು ಕೊತ್ತತ್ತಿ 2ನೇ ವೃತ್ತದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ತಗ್ಗಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಂಥ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಬಿ ಸುಧಾರವರು ಆಯ್ಕೆಯಾಗಿದ್ದಾರೆ. JDS ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಅವರನ್ನು ಎಲ್ಲ ನಿರ್ದೇಶಕರು ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತಗ್ಗಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಏನು ವಿಶೇಷ ಗೊತ್ತಾ? ಈ ಮಂಡ್ಯ ತಾಲೂಕು ಕೊತ್ತತ್ತಿ 2ನೇ ವೃತ್ತದ ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಗ್ಗಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಮೊದಲನೇ ಬಾರಿಗೆ ಬಿ ಸುಧಾರವರು ಅಂದರೆ ಮಹಿಳೆ ಅಧ್ಯಕ್ಷರಾಗಿರೋದು ಇದು ಒಂದು ಥರ ರೆಕಾರ್ಡ್ ಅಂತಲೇ ಹೇಳ್ಬೋದು. ಬಿ ಸುಧಾರವರು ಪ್ರಥಮ ಬಾರಿಗೆ ಅಧ್ಯಕ್ಷ ಗಾದಿಯನ್ನು, ಅಂದರೆ ಮಹಿಳೆಯೊಬ್ಬರು ಪ್ರಥಮ ಬಾರಿಗೆ ಅಧ್ಯಕ್ಷ ಗಾದಿಯನ್ನು ಈ ತಗ್ಗಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಅವರು ಆಯ್ಕೆಯಾಗೋದ್ರ ಮುಖಾಂತರ ಒಂದು ದಾಖಲೆಯೇ ಸರಿ. ನೋಡಿ, ಇಲ್ಲಿ ಇದು ಅಧ್ಯಕ್ಷರಾಗಿರ್ತಕ್ಕಂತಹ ಪ್ರತಿಯೊಬ್ಬರ ವಿವರ ಇಲ್ಲಿದೆ. ಎಲ್ಲರೂ ಸಹ ಇದುವರೆಗೂ ಪುರುಷರೇ ಅಧ್ಯಕ್ಷರಾಗಿರೋದು. ಈ ಒಂದು ವಿಶಿಷ್ಟ ದಾಖಲೆಯನ್ನು ಮಾಡೋದ್ರ ಮುಖಾಂತರ ಎಲ್ಲರ ಸರ್ವಸಮ್ಮತ ಜನರ ಮತ್ತು ಷೇರುದಾರರ ಆಶೀರ್ವಾದದಿಂದ ಬಿ ಸುಧಾರವರು JDS ಪಕ್ಷದ ಒಂದು ಬೆಂಬಲಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಅವಿರೋಧವಾಗಿ ಆಯ್ಕೆಯಾಗುವ ಮುಖಾಂತರ ಪ್ರಥಮ ಬಾರಿಗೆ ಮಹಿಳೆಯೊಬ್ಬಳು ಅಧ್ಯಕ್ಷ ಗಾದಿಯನ್ನು ತಗ್ಗಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಗಾದಿ ಇರೋದ್ರ ಮುಖಾಂತರ ಒಂದು ವಿಶಿಷ್ಟ ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇದು ತಗ್ಗಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಅಧ್ಯಕ್ಷ ಆಗಿರ್ತಕ್ಕಂಥವರ ಒಂದು ಬೋರ್ಡ್ ಇದು. ಎಲ್ಲರೂ ಸಹ ಪುರುಷರೇ ಅಧ್ಯಕ್ಷ ಆಗಿದ್ದಾರೆ. ನೋಡಿ, ಇದ್ರ ವಿಶೇಷ, ಎಲ್ಲರೂ ಸಹ ಪುರುಷರೇ ಅಧ್ಯಕ್ಷರಾಗಿದ್ದಾರೆ. ನೋಡಿ, ಇದೀಗ ಎಲ್ಲರೂ ಸಹ ಸರ್ವಸಮ್ಮತದಿಂದ ಮಹಿಳೆಯೊಬ್ಬರಿಗೆ ಅಧಿಕಾರವನ್ನು ಅಧ್ಯಕ್ಷ ಗಾದಿಯನ್ನು ನೀಡುವುದರ ಮುಖಾಂತರ ಎಲ್ಲ ನಿರ್ದೇಶಕರುಗಳು ಆಶೀರ್ವಾದದಿಂದ ಇವರು ಅಧ್ಯಕ್ಷ ಗಾದಿಯನ್ನು ಹಿಡಿದಿದ್ದಾರೆ. ಇದು ಒಂಥರ ವಿಶಿಷ್ಟ ದಾಖಲೆ ಅಂತ ಹೇಳ್ಬೋದು. ಈಗ ಬಿ ಸುಧಾರ್ ಅವ್ರನ್ನ ಅಧ್ಯಕ್ಷರಾಗಿರ್ತಕ್ಕಂಥ, ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಸುಧಾರ್ ಅವ್ರನ್ನ ಮಾತಾಡಿಸ್ತೀನಿ. ಬಿ ಸುಧಾರ್ ಅವರೇ, ನೀವೀಗ ಅವಿರೋಧವಾಗಿ ಅಧ್ಯಕ್ಷರಾಗಿದ್ದೀರಿ. ಈಗ ಇಲ್ಲಿಯ ಒಂದು ಜನರ ಒಂದು ಕುಂದುಕೊರತೆ, ಷೇರುದಾರರ ಕುಂದುಕೊರತೆಯನ್ನು ಸಹಕಾರ ಸಂಘದ ಮುಖಾಂತರ ಏನೆಲ್ಲ ಸವಲತ್ತು ದೊರಕುತ್ತೆ, ಅದನ್ನು ನೀವು ಯಾವ ರೀತಿ ದೊರಕಿಸ್ಕೊಡ್ತೀರಿ, ಏನು ಮಾಡ್ತೀರಿ ಅಂತ ನಾನು ಈ ಮೂಲಕ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಎಲ್ಲ ಷೇರುದಾರರಿಗೂ ನಮಸ್ಕಾರ. ಇದಾಗಿ ನಾನು ಅದನ್ನು ಸರಿಪಡಿಸಿ ಅದನ್ನು ಉದ್ಯೋಗಗಳನ್ನು ಸೌಲಭ್ಯತೆಯನ್ನು ಮಾಡಲಾಗಿದೆ.
ಅದೇ ರೀತಿ ಬಿ ಸುಧಾರ್ ಅವರು ಹೇಳ್ತಿದ್ದಾರೆ, ಸಹಕಾರ ಸಂಘದಲ್ಲಿ ಸಿಗುವಂಥ ಎಲ್ಲ ಸವಲತ್ತುಗಳನ್ನ ನಾನು ಪ್ರಾಮಾಣಿಕವಾಗಿ ನನ್ನ ಷೇರುದಾರರಿಗೆ ತಲುಪಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಇದ್ದಾರೆ. ಅವರಿಗೆ ಮಹಿಳೆಯೊಬ್ಬರು ಪ್ರಥಮ ಬಾರಿಗೆ ಅಧ್ಯಕ್ಷ ಆಗುವ ಮುಖಾಂತರ ತಗ್ಗಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಒಂದು ವಿಶಿಷ್ಟ ದಾಖಲೆಯಾಗಿದೆ. ಧನ್ಯವಾದಗಳು ಬಿ ಸುಧಾರ್ ಅವರೇ. ನೋಡಿ, ಇದೆಲ್ಲ ಪೂರ್ತಿ ನಾನು ಇಲ್ಲಿವರೆಗೆ ಹೇಳಿದ್ನಲ್ಲ, ಎಲ್ಲ ಅಧ್ಯಕ್ಷ ಎಲ್ಲ ಪುರುಷರೇ ಆಗಿರೋದು. ಮಹಿಳೆಯೊಬ್ಬರಿಗೆ ಎಲ್ಲ ನಿರ್ದೇಶಕರುಗಳು ಸರ್ವಸಮ್ಮತದಿಂದ ಬಿ ಸುಧಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳು. ಧನ್ಯವಾದಗಳು ಬಿ ಸುಧಾರ್ ಅವರೇ. ನಮಸ್ಕಾರಗಳು. ಆತ್ಮೀಯರೇ, ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದು ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಬಳಿಗೆ ತರೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತೀವಿ. ನಿಮ್ಮ ಪ್ರೀತಿಯ ಟಿ ಮಲಿಗೆರೆ MB Lokesh. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.